ಈಗ one point five one point five ಕ್ರೋರ್ಸ್ದು ಡೆವಲಪ್ಮೆಂಟ್ಗೋಸ್ಕರ, market ಒಳಗಡೆ ಡೆವಲಪ್ಮೆಂಟ್ಸ್ಗೋಸ್ಕರ, ಸೆಕೆಂಡ್ ಮಾರ್ಕೆಟ್ ಒಳಗಡೆ ಡೆವಲಪ್ಮೆಂಟ್ಸ್ಗೋಸ್ಕರ ರೋಡ್ಸು, ಡ್ರೈನ್ಸು, ಲೈಟಿಂಗು ಈ ಥರದ್ದಕ್ಕೆಲ್ಲ ಪ್ರಾವಿಷನ್ ಮಾಡಿದ್ದೀವಿ.
ಸೆಕೆಂಡ್ ಸೆಕೆಂಡ್
ಟೆಂಡರ್ ಪ್ರೋಸೆಸ್ ಕೂಡ ಮುಗ್ದಿದೆ. ಆ ವರ್ಕ್ಸ್ ಕೂಡ ಇನಿಷಿಯೇಟಿವ್ ಮಾಡ್ತಾರೆ, ಅಂದ್ರೆ ಮಂಡೆಯಿಂದ ಶುರು ಆಗುತ್ತೆ.
ಇಲ್ಲ ಇಲ್ಲ, ಹತ್ತನೇ ತಾರೀಕು ಪೂಜೆ ಮೇಡಮ್, ನವರಾತ್ರಿ.
ಅಂದ್ರೆ ಈಗೇನೋ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ.
ಮೇಡಮ್, ಇದು ಈ ಕಚೇರಿದು ಏನು ಅಂತ?
ಸೊ ಒಂದನೇ ತಾರೀಕು ಹತ್ತನೇ ತಾರೀಕು ಆದ್ಮೇಲೆ ಕೆಲಸ.
ಪಿತೃಪಕ್ಷ ಆದಮೇಲೆ ಹತ್ತನೇ ತಾರೀಕು ಮೇಲೆ
ಬಟ್ ಒಂದು ಕೋಟಿ ಐವತ್ತು ಲಕ್ಷ ಸೆಕೆಂಡ್ ಮಾರ್ಕೆಟ್ ರೋಡ್ಸ್ ಡೆವಲಪ್ ಮಾಡೋದಕ್ಕೆ, ಡ್ರೈನ್ಸ್ ಡೆವಲಪ್ ಮಾಡೋದಕ್ಕೆ, ಇನ್ಫ್ರಾಸ್ಟ್ರಕ್ಚರ್ಗೆ, ಕವರ್ ಸ್ಲ್ಯಾಬ್ ಏನೇನಿದೆ, ಏನೇನು ಹೇಳಿದ್ರು, ನಾವು ಅವರಿಗೆ ಪ್ರಾಮಿಸಸ್ ಮಾಡಿರುವಂಥ ಎಲ್ಲ ಅನುದಾನನ ರಿಸರ್ವ್ ಮಾಡಿ ಟೆಂಡರ್ ಪ್ರೋಸೆಸ್ ಮುಗಿದು ಕೆಲಸ ಒಂದು ಬಾಕಿ ಇದೆ.
ಮೇಲೆ ಕವರ್ ಸ್ಲ್ಯಾಬ್ ಕವರ್ ಸ್ಲ್ಯಾಬ್.
ಬಟ್ ಹತ್ತು ದಿನ ಆದ್ಮೇಲೆ ಕೆಲಸ ಮಾಡಿ ಅಂತ ನಗರಸಭೆ ಸದಸ್ಯರು ಕೂಡ ಹೇಳ್ತಾ ಇದ್ದಾರೆ. ಶಾ ಇದೇನು ಆಫೀಸ್ ಅಲ್ಲ, ಆಕ್ಚುಲಿ ನಾವು ಒಂದು ಸುಲಭ ಶೌಚಾಲಯ ಜೊತೆ ಮತ್ತೆ ನಗರಸಭೆಯಲ್ಲಿ ಅನುದಾನನ ರಿಸರ್ವ್ ಮಾಡಿಕೊಂಡು ಎಲ್ಲಿ ಪಬ್ಲಿಕ್ಗೆ, ಮಾರ್ಕೆಟ್ಗೆ, ವ್ಯಾಪಾರಿಗಳಿಗೆ, ಆಟೋ ಡ್ರೈವರ್ಸ್ಗೆ, ಆಮೇಲೆ ಫ್ಲೋಟಿಂಗ್ ಪಾಪ್ಯುಲೇಷನ್ ಇಲ್ಲಿ ಜಾಸ್ತಿ ಇದೆ. ದಿನ ಬೆಳಗ್ಗೆ ಆದ್ರೆ ಮೂರಿಂದ ಐದು ಸಾವಿರ ಜನ ಈ ಮಾರ್ಕೆಟ್ಗೆ ವಿಸಿಟ್ ಮಾಡ್ತಾರೆ. ಅವರಿಗೆ ಆಚೆ ಬಂದಾದ್ಮೇಲೆ ಒಂದು ನೇಚರ್ ಕಾಲ್ಗೆ ಅನುಕೂಲ ಆಗೋಂಗೆ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ಯಾವ ಥರ ಮಾಡಿದ್ರೆ ಇದು ಯೋಗ್ಯ ಆಗತ್ತೆ ಅಂತ ಯೋಚನೆ ಮಾಡಿದಾಗ ನಾವು ಕಮಿಷನರ್ಗೆ, ಎ ಡಬ್ಲ್ಯೂ ಅವ್ರಿಗೆ ಒಂದು ಜವಾಬ್ದಾರಿ ಆಗಿದಾಗ ಒಂದು ನಾಲ್ಕು ಪ್ಲೇಸ್ ನೋಡಿದ್ರು. ಕೆಲವೊಂದು ಜಾಗದಲ್ಲಿ ಬಾರ್ ಇದೆ, ಅಲ್ಲಿ ನಾವು ಟಾಯ್ಲೆಟ್ ಮಾಡಿದ್ರು ಹೆಣ್ ಹೆಣ್ಮಕ್ಳು, ಸ್ಟೂಡೆಂಟ್ಸು ಮುಜುಗರ ಆಗ್ತಾರೆ, ಹೋಗಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಅಲ್ಲಿ ಬಾರ್ ಇದೆ ಅಂತ. ಇನ್ನೊಂದು ಜಾಗ ತೋರಿಸಿದ್ರು ಹೋಟೆಲ್ ಇದೆ. ಸೊ ಯಾವ ಜಾಗ ಬೆಸ್ಟ್ ಪ್ಲೇಸ್ ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ. So almost twenty five lakhs ಜೊತೆ ಇವರು ಸುಲಭ ಶೌಚಾಲಯ ಅವರು ಒಂದು ಫಾರ್ಟಿ ಫೈವ್ ಲ್ಯಾಕ್ಸಲ್ಲಿ ಒಳ್ಳೆ ಟಾಯ್ಲೆಟ್ಸು, ಇನ್ಫ್ರಾಸ್ಟ್ರಕ್ಚರು ಕೊಡ್ತೀವಿ. ಪಬ್ಲಿಕ್ ಇಂಟ್ರೆಸ್ಟಿಂದ ಅದನ್ನೆಲ್ಲ ಮಾಡ್ತಾ ಇದ್ದೀವಿ.